ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಿಮ್ಮದೇನಾದರೂ ವೋಟರ್ ಐ ಡಿ ಕಾರ್ಡ್ ಕಳೆದೋಗಿದೆನಾ ಅಥವಾ ವೋಟರ್ I D card ಲಿಸ್ಟಲ್ಲಿ ಮಾತ್ರ ನಿಮ್ಮ ಹೆಸರಿದೆ, ಸೊ ನಿಮ್ಮದು ವೋಟರ್ ಐ ಡಿ ಕಾರ್ಡ್ ಈಗ ಲಾಸ್ ಆಗಿದೆ ಅಂದರೆ ಕಳೆದೋಗೈತೆ, ಮತ್ತು ಈಗ ವೋಟರ್ ಐ ಡಿ ಕಾರ್ಡ್ ನಮ್ಮ ಹತ್ರ ಇಲ್ಲ ಅಂತ ಅನ್ನೋರಿಗೆ ಸೊ ಒಂದೇ ಸೊಲ್ಯೂಷನ್ ಏನೂ ಇಲ್ಲ. ನಿಮ್ಮ ಒಂದು ಮೊಬೈಲ್ ಮುಖಾಂತರ ನೀವು ಈಸಿಯಾಗಿ ಮತ್ತೆ ನಿಮ್ಮ ಒಂದು ವೋಟರ್ ಐ ಡಿ ಕಾರ್ಡ್ ಕಳೆದೋಗಿದ್ರೆ ಸೊ ಈಸಿಯಾಗಿ ನೀವು download ಮಾಡಿಕೊಂಡು ಮತ್ತೆ ನಾಮಿನೇಷನ್ ಮಾಡ್ಕೋಬೋದು. ಸೊ download ಮಾಡ್ಕೋಬೇಕಪ್ಪ ಅಂತಂದರೆ ನಿಮ್ಮ ನಿಮ್ಮ ಹತ್ರ ಏನು ಮಾಡಬೇಕಪ್ಪ ಅಂದರೆ ನಿಮ್ಮಲ್ಲಿ ಫೋನ್ ಇರಬೇಕು. ಸೊ ನಿಮ್ಮ ಒಂದು ಫೋನ್ ಮುಖಾಂತರ ಏನು ಮಾಡಬೇಕಪ್ಪ ಅಂತಂದರೆ ಈಸಿಯಾಗಿ download ಮಾಡ್ಕೋಬೇಕು. ಸೊ ಯಾವ ರೀತಿ download ಮಾಡ್ಕೋಬೇಕು, ಆ ಪ್ರೊಸೆಸಿಂಗ್ ಹೆಂಗಂತ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಆಗ್ತಿದ್ರೆ ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಏನು ಮಾಡಬೇಕು, ನಿಮ್ಮ ಒಂದು ಫೋನನ್ನು ಎತ್ಕೊಳ್ಳಿ. ಸೊ ಫೋನ್ ಎತ್ಕೊಂಡ್ಬಿಟ್ಟು ನಿಮ್ಮ ಒಂದು ಇದರಲ್ಲಿ ಫೋನಲ್ಲಿ ಬಂದುಬಿಟ್ಟು ಗೂಗಲ್ ಅಂದರೆ ಗೂಗಲ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡಿಕೊಂಡು ಸಿಂಪಲು ಈ ಸರ್ಚ್ ಬಾರ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಸಿಂಪಲ್ ಏನು ಇಲ್ಲಿ ಏನು ಟೈಪ್ ಮಾಡಬೇಕಪ್ಪ ಅಂತಂದರೆ ಇಲ್ಲಿ ವೋಟರ್ಸ್ ಅಂತೇಳಿ ನೀವು ಅಲ್ಲಿ ಟೈಪ್ ಮಾಡಿ. ಸೊ ಟೈಪ್ ಮಾಡಿದ ನಂತರ ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡಾಗ ನೋಡ್ಕೊಳ್ಳಿ ಇಲ್ಲಿ. ಸೊ ಸಿಂಪಲ್ ಏನು ಮಾಡಬೇಕು ಅಂದರೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂತೇಳಿ ಕೆಳಗಡೆ ವೋಟರ್ಸ್ ಅಂತ ಇದೆಯಲ್ವಾ, ಈ ಫಸ್ಟ್ನೇ ವೆಬ್ಸೈಟ್ ಅಂದರೆ ಈ ಫಸ್ಟ್ನೇ ಲಿಂಕೇ ಶೋ ಆಗ್ತಿದೆ ಅಲ್ವಾ, ಈ ಒಂದು ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಆ ಒಂದು ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡಾಗ ನೋಡ್ಕೊಳ್ಳಿ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲೆಲ್ಲ ಸೊ ಅಪ್ಲಿಕೇಶನ್ ಹಾಕೋಕ್ಕೆ ಎಲ್ಲ ಇಲ್ಲಿ ನೀವು ರಿಜಿಸ್ಟ್ರೇಷನ್ ಫಾರ್ ಜನರಲು. ಸೊ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಫಸ್ಟೇ ನೀವು ಸೈನಪ್ ಆಗಿರಬೇಕು. ಸೈನಪ್ ಹೆಂಗಂತಂದರೆ ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕಬೇಕು. ಸೊ ಇಲ್ಲಿ ಸೈನಪ್ ಅಂತ ಶೋ ಆಗ್ತಿದೆ ಅಲ್ವಾ, ಇಲ್ಲಿ ಬಂದು ನಿಮ್ಮೊಂದು ಮೊಬೈಲ್ ನಂಬರ್ ಹಾಕಬೇಕು. ಇಲ್ಲಿ ಕ್ಯಾಪ್ಚಾ ಕೊಟ್ಟವರಲ್ವ, ಸೊ ಕ್ಯಾಪ್ಚಾ ಹಾಕಬೇಕು. ಇಮೇಲ್ ಅಡ್ರೆಸ್ ಹಾಕೋ ಅವಶ್ಯಕತೆನಿಲ್ಲ. ಸೊ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಬೇಕು. ಸೊ ಸಿಂಪಲು ಮತ್ತು ಬ್ಯಾಕ್ ಬಂದು ಈಗ ಸಿಂಪಲಾಗಿ ಅಲ್ಲಿ ಮಾಡ್ಕೊಳ್ಳಿ, ನೀವು ಸೆಟ್ ಮಾಡ್ಕೊಳ್ಳಿ. ಸೊ ಸೆಟ್ ಮಾಡ್ಕೊಂಡ ನಂತರ ಏನು ಮಾಡಬೇಕಪ್ಪ ಅಂತಂದರೆ ನಿಮ್ಮ ಹತ್ರ ಈಗ ಆರ್ ಎಲ್ ಎನ್ ನಂಬರ್ ಅಂತ ಹೇಳ್ತೀವಲ್ವ, so voter I D card ಮೇಲೆ ಒಂದು ನಂಬರ್ ಇರುತ್ತೆ, ಲಿಸ್ಟಲ್ಲಿ ಬಂದಿರುತ್ತಲ್ವ, ಸೊ ಆ ನಂಬರು ನಿಮಗೆ ಗೊತ್ತಿರಬೇಕು. download ಮಾಡ್ಕೋಬೇಕಪ್ಪ ಅಂತಂದರೆ ಏನು ಮಾಡಬೇಕಪ್ಪ ಅಂತಂದರೆ ಸಿಂಪಲು ಇಲ್ಲಿ ಇಪಿಕ್ download ಅಂತ ಇದೆ ಅಲ್ವಾ, ಸೊ ಇದರ ಇಲ್ಲಿ ಬಂದುಬಿಟ್ಟು ಏನು ಮಾಡಬೇಕಪ್ಪ ಅಂತಂದರೆ ನೀವು ರಿಜಿಸ್ಟರ್ ಆಗಿರ್ತೀರಲ್ವ, ಸೊ ಅಲ್ಲಿ ಬಂದು ನಿಮ್ಮ ಒಂದು ಮೊಬೈಲ್ ನಂಬರ್ನ ಇಲ್ಲಿ ನೀವು ಸೊ ಫಿಲ್ ಮಾಡಬೇಕಾಗುತ್ತೆ, ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರ. ಮತ್ತು ಇಲ್ಲಿ ಪಾಸ್ವರ್ಡು, ಸೊ ಪಾಸ್ವರ್ಡು ನೀವು ಏನು ಹಾಕಿರ್ತೀರ, ಸೊ ಆ ಒಂದು ಪಾಸ್ವರ್ಡ್ನ ನೀವು ಇಲ್ಲಿ ಇಲ್ಲಿ ಎಂಟರ್ ಮಾಡ್ಕ ಇಲ್ಲಿ ಎಂಟರ್ ಮಾಡ್ಕೋಬೇಕು. ಸೊ ಎಂಟರ್ ಮಾಡ್ಕೊ ನಂತರ ರಿಕ್ವೆಸ್ಟ್ ಒ ಟಿ ಪಿ ಅಂತ ಬರುತ್ತೆ ಇಲ್ಲಿ. ಸೊ ಕೆಳಗಡೆ ಇಲ್ಲಿ ಶೋ ಆಗ್ತಿದೆ ಅಲ್ವಾ, so request O T P ಅಂತ. ಸೊ ಈ ಒಂದು ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ನೀವು ಯಾವೊಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರ, ಸೊ ಆ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಇಲ್ಲಿ ಬಂತು ನೋಡ್ಕೊಳ್ಳಿ. ಈ ಒಂದು ಒ ಟಿ ಪಿನ ನೀವು ಇಲ್ಲಿ ಕಾಪಿ ಮಾಡಬೇಡಿ. ಸೊ ಸೊ ಹಂಗೇನೆ ಇಲ್ಲಿ ಇದು ಒ ಟಿ ಪಿ ಬಂದಿರತಕ್ಕಂಥ ಒ ಟಿ ಪಿ ಇಲ್ಲಿ ಫಿಲ್ ಮಾಡಬೇಕು.
ಇಲ್ಲಿ ಒ ಟಿ ಪಿನ ಎಂಟರ್ ಮಾಡಿದ ನಂತರ ಸೊ ಕೆಳಗಡೆ ಶೋ ಐತೆ ಐತೆ ಅಲ್ವಾ, ಇಲ್ಲಿ ವೆರಿಫೈ ಆ್ಯಂಡ್ ಲಾಗಿನ್ ಅಂತೇಳಿ ಬ್ಲೂ ಕಲರಲ್ಲಿ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಮತ್ತೆ ಇದೇ ರೀತಿ ಪೇಜ್ ಓಪನ್ ಆಗುತ್ತೆ. ಈಗ ಏನು ಮಾಡಬೇಕು, ಇಪಿಕ್ download ಅಂತ ಇದೆ ಅಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಪಿಕ್ download ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲೇನು ಮಾಡಬೇಕಪ್ಪ ಅಂತಂದರೆ, ಇಪಿಕ್ ನಂಬರ್ ಇದ್ದರೆ ಸಿಂಪಲ್ ಇಲ್ಲಿ ನಿಮ್ಮ ಒಂದು ಇದು ನಂಬರ್ ಇರುತ್ತಲ್ವ election voter I D card ಲಿಸ್ಟಲ್ಲಿ, so ಆ ಒಂದು ನಂಬರ್ನ ಸೊ ಇಲ್ಲಿ ನೀವು ಫಿಲ್ ಮಾಡಬೇಕು. ಇಲ್ಲಿ ಇಪಿಕ್ ನಂಬರ್ನ ಫಿಲ್ ಮಾಡಿದ ನಂತರ ಕೆಳಗಡೆ ಸ್ಟೇಟ್ ಸೆಲೆಕ್ಟ್ ಐತೆ ಅಲ್ವಾ, ಇಲ್ಲಿ ಸ್ಟೇಟ್ ಅಂತ ತೋರಿಸ್ತೈತೆ ಅಲ್ವಾ, ಇಲ್ಲಿ ಶೋ ಆಗ್ತೈತೆ. ಸೊ ನಿಮ್ಮ ಒಂದು ಸ್ಟೇಟ್ ಯಾವುದೈತೋ ಸೊ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಕರ್ನಾಟಕದವ್ರು ಇರೋದ್ರಿಂದ ಕರ್ನಾಟಕ ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸರ್ಚ್ ಅಂತ ಸರ್ಚ್ ಅಂತ ಶೋ ಆಗ್ತಿದೆ ಅಲ್ವಾ, ಸೊ ಈ ಒಂದು ಸರ್ಚ್ ಬಾರ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಸೊ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ download ಆಗಬೇಕಪ್ಪ ಅಂತಂದರೆ ಫಸ್ಟು ನಿಮ್ಮ ಒಂದು ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಸೊ ಮೊಬೈಲ್ ನಂಬರ್ ಲಿಂಕ್ ಇಲ್ಲ ಅಂತಂದರೆ ಯೋಚನೆನೇ ಮಾಡಬೇಡಿ, ಯಾವುದಾದ್ರೂ ನಿಮ್ಮ ಹತ್ರ ಮೊಬೈಲ್ ಇರಲಿ. ಸೊ ಆಧಾರ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಮೊಬೈಲ್ ನಂಬರೇ ಬೇಕಂತೇನಿಲ್ಲ. ಸೊ ಈಗೇನು ಮಾಡಬೇಕಪ್ಪ ಅಂತಂದರೆ ನಿಮಗೆ ಇಲ್ಲಿ download ಮಾಡ್ಕೋಬೇಕಂದ್ರೆ ಫಸ್ಟು ಫಿಲ್ ಫಾರ್ಮ್ ಏಟ್ಗೆ ಹೋಗಬೇಕಾಗುತ್ತೆ. ಇಲ್ಲಿ ಕರೆಕ್ಷನ್ ಮಾಡಬೇಕು. ಅಂದರೆ ಇಲ್ಲಿ ಕರೆಕ್ಷನ್ ಅಂತಂದರೆ ಏನು ಒಂದು ದಿನ ಹಿಡಿಯಲ್ಲ, ಎರಡು ದಿನ ಹಿಡಿಯಲ್ಲ. ಸೊ ವಿತಿನ್ ಒನ್ ಮಿನಿಟ್ ಒಳಗಡೆನೆ ಅದು ಸೊ ಫಿಲ್ ಮಾಡಬೇಕು. ಆ ಒನ್ ಒನ್ ಮಿನಿಟ್ ಒಳಗಡೆನೆ download ಮಾಡ್ಕೋಬೋದು. ಇಲ್ಲಿ ಬಂದು ಫಿಲ್ ಮಾಡಬೇಕಾಗುತ್ತೆ. ಇಲ್ಲೇನಂತ ಇದೆ ನೋಡ್ಕೊಳ್ಳಿ, ಇಲ್ಲಿ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಫಾರ್ಮು ಈ ಫಿಲ್ ಫಾರ್ಮ್ ಏಟ್ ಅಂತ ಶೋ ಆಗ್ತಿದೆ ಅಲ್ವಾ. ಸೊ ಇಲ್ಲಿ shifting resident correction of entries in existing election ಇದು ಎಲೆಕ್ಟರ್ ರೋಲ್ ಅಂತ. ಸೊ ಈ ಫಿಲ್ ಫಾರ್ಮ್ ಏಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಅದರ್ಸ್ ಅಥವಾ ಸೆಲ್ಫ್ ಅಂತ ಬರುತ್ತೆ. ಸೊ ಇಲ್ಲಿ ನೀವು ಯಾವ್ದಾಗ್ತೀರಿ ಯಾವುದಾದ್ರೂ ತೊಗೊಳ್ಳಿ. ಸೊ ನಂತರ ಇಲ್ಲೇನು ಮಾಡಬೇಕು, ಮತ್ತೆ ನೀವು ಇಪಿಕ್ ನಂಬರ್ನ ಇಲ್ಲಿ ಎಂಟರ್ ಮಾಡಿ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಇಪಿಕ್ ನಂಬರ್ನ ಅಂದರೆ voter I D card ನಂಬರ್ನ ಇಲ್ಲಿ ಸೊ ಫಿಲ್ ಮಾಡಿ ನಂತರ ಸಬ್ಮಿಟ್ ಅಂತ ಶೋ ಆಗ್ತೈತೆ ಅಲ್ವಾ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೊಂಡಾಗ ಸಿಂಪಲ್ ಓಕೆ ಅಂತ ಶೋ ಆಗ್ತಿದೆ ಅಲ್ವಾ ಕೆಳಗಡೆ. ಸೊ ಈ ಒಂದು ಓಕೆ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನಿಮ್ದು ಯಾವುದೇ ಒಂದು ಕರೆಕ್ಷನ್ ಇದ್ರೂ, ಸೊ ಯಾವುದು ನೇಮ್ ತಪ್ಪಾಗಿದ್ರು, ಯಾವುದು ನಂಬರು ನೀವು ಅಲ್ಲಿ ಎಂಟ ಅಂದರೆ ಫಿಲ್ ಮಾಡಬೇಕಪ್ಪ ಅಂದರೆ ಕರೆಕ್ಷನ್ ಮಾಡಬೇಕು ಅಂತಂದ್ರೂ, ಫೋಟೋ ಆಗಲಿ ನೇಮ್ ಆಗಲಿ ಏನೇ ಮಾಡಬೇಕಂದ್ರೂ ಕೆಳಗಡೆ ಶೋ ಆಗ್ತೈತೆ ಅಲ್ವಾ second options correction of entries in existing elector roll ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೋಬೇಕು ನೀವು. ಇದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ಇಲ್ಲಿ ಲ್ಯಾಂಗ್ವೇಜ್ನು ಕೊಟ್ಟವ್ರೆ, ಇಂಗ್ಲೀಷ್, ಕನ್ನಡ. ಸೊ ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಸ್ಟೇಟು, ಡಿಸ್ಟಿಕ್ಕು ಸೊ ಎಲ್ಲ ಕರೆಕ್ಟಾಗಿದ್ದರೆ ಸೊ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ದಕ್ಕ ಮಾಡ್ಕೊಂಡಾಗ ಇಲ್ಲಿ ಡೀಟೇಲ್ಸ್ ಅಂತ ಬರುತ್ತೆ. ಇಲ್ಲೇನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಸೆಲ್ಫ್ ಅಂತ ಶೋ ಆಗ್ತಿದೆ ಅಲ್ವಾ. ಸೊ ಈ ಒಂದು ಸೆಲ್ಫ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ನ ನೀವು ಇಲ್ಲಿ ಫಿಲ್ ಸೊ ಇಲ್ಲಿ ಮೊಬೈಲ್ ನಂಬರ್ನ ಫಿಲ್ ಮಾಡಿ ನಂತರ ಹಂಗೆ ಕೆಳಗಡೆ ಬಂದು ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಕೊಟ್ಕೊಳ್ಳಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಕೊಟ್ಕೊಂಡಾಗ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಮೊಬೈಲ್ ನಂಬರ್ ಅಂತ ಕಾ ಶೋ ಆಗ್ತಿದೆ ಅಲ್ವಾ. ಸೊ ಈ ಒಂದು ಮೊಬೈಲ್ ನಂಬರ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಇನ್ನೊಂದು ಟೈಮ್ ಏನು ಮಾಡಬೇಕಪ್ಪ ಅಂತಂದರೆ ನಿಮ್ಮ ಒಂದು ಮೊಬೈಲ್ ನಂಬರ್ನ ಇಲ್ಲಿ ನೀವು ಮತ್ತೆ ಇಲ್ಲಿ ಫಿಲ್ ಮಾಡಬೇಕು. ಸೊ ಮೊಬೈಲ್ ನಂಬರ್ನ ಫಿಲ್ ಮಾಡಿದ ನಂತರ ನೋಡ್ಕೊಳ್ಳಿ ಇಲ್ಲಿ. ನಂತರ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ಪ್ಲೇಸ್ ಅಂತ ಇರುತ್ತೆ. ಸೊ ಪ್ಲೇಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಹಂಗೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಕ್ಯಾಪ್ಚಾ ಶೋ ಆಗ್ತಿದೆ ಅಲ್ವಾ? ಸೊ ಕ್ಯಾಪ್ಚಾ ಕೊಟ್ಟಾರಲ್ವಾ, ಆ ಒಂದು ಕ್ಯಾಪ್ಚನ ಇಲ್ಲಿ ಫಿಲ್ ಮಾಡಬೇಕು. ನಂತರ ಮೇಲೆ ನೀವು ಯಾವ ಒಂದು ಮೊಬೈಲ್ ನಂಬರ್ ನೀವು ಕೊಟ್ಟಿದ್ರಿ, ಸೊ ಅಲ್ಲಿ ಫಿಲ್ ಮಾಡಿದ್ರಿ, ಸೊ ಆ ಒಂದು ಮೊಬೈಲ್ ನಂಬರ್ಗೆ ಈಗ ಒ ಟಿ ಪಿ ಬರುತ್ತೆ. ಇಲ್ಲಿ ಸೆಂಡ್ ಒ ಟಿ ಪಿ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. So send O T P ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಮೇಲೆ ಅಲ್ಲಿ ಫಿಲ್ ಮಾಡಿದ್ರಲ್ವ ಮೊಬೈಲ್ ನಂಬರು, ಸೊ ಯಾವ ಒಂದು ಮೊಬೈಲ್ ನಂಬರ್ನ ಕೊಟ್ಟಿದ್ದೀರಿ, ಸೊ ಆ ಒಂದು ಮೊಬೈಲ್ ನಂಬರ್ಗೆ ಇಲ್ಲಿ ಒ ಟಿ ಪಿ ಬರುತ್ತೆ. ಸೊ ಆ ಒಂದು ಒ ಟಿ ಪಿನ ನೀವು ಇಲ್ಲಿ ಕಾಪಿ ಮಾಡ್ಕೊಂಬಿಟ್ಟು ಏನು ಮಾಡಬೇಕಪ್ಪ ಅಂತಂದರೆ ಸೊ ಫಿಲ್ ಮಾಡಬೇಕು. ಸೊ ಅದನ್ನು ಇಲ್ಲಿ ಹಾಕಬೇಕು. ಸೊ ಹಾಕಿದ ನಂತರ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಅಂತ ಶೋ ಆಗ್ತಿದೆ ಅಲ್ವಾ? ಸೊ ಈ ಒಂದು ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಫಾರ್ಮೇಟ್ ಇಷ್ಟು ಬರುತ್ತೆ. ಸೊ ಏನು ಮಾಡಬೇಕಂದ್ರೆ ಲಾಸ್ಟಲ್ಲಿ ಬಂದು ನೀವು ಸಿಂಪಲು ಸಬ್ಮಿಟ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ. Are sure you you want to submit this form ಅಂತ ಕೇಳುತ್ತೆ. ಸೊ ಎಸ್ ಅಂತ ನೀವು ಕೊಟ್ಕೊಳ್ಳಿ. ಸೊ ಎಸ್ ಅಂತ ಕೊಟ್ಕೊಂಡಾಗ ಇಲ್ಲಿ download ಅಕ್ನಾಲೇಜ್ಮೆಂಟ್ ಅಂತ ಕೇಳುತ್ತೆ. ಸೊ ಈ ಒಂದು download ಅಕ್ನಾಲೇಜ್ಮೆಂಟ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಸೊ ಅದನ್ನು ನೀವು download ಮಾಡ್ಕೋಬೇಕು. ಈ ರೀತಿ ಅದು download ಆಗುತ್ತೆ. ಸೊ ಈಗ ನೀವು ಇಪಿಕ್ download ಮಾಡ್ಕೋಬೇಕಪ್ಪ ಅಂತಂದರೆ ಸಿಂಪಲು ಬ್ಯಾಕ್ ಬರಬೇಕು. ಸೊ ಬ್ಯಾಕ್ ಬಂದು ಏನು ಮಾಡಬೇಕಪ್ಪ ಅಂತಂದರೆ ಈಗ ಮತ್ತೆ ಬ್ಯಾಕ್ ಬಂದು ಸೊ ಬ್ಯಾಕ್ ಬಂದುಬಿಟ್ಟು ಇಲ್ಲಿ ಇಪಿಕ್ download ಅಂತಿದೆ ಅಲ್ವಾ? ಸೊ ಈ ಒಂದು ಇಪಿಕ್ download ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಇಪಿಕ್ ನಂಬರು ಮತ್ತು ಸ್ಟೇಟ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಸರ್ಚ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಹಂಗೆ ಕೆಳಗಡೆ ಬಂದರೆ ಅವರು ಡೀಟೇಲ್ಸ್ ಎಲ್ಲ ಶೋ ಆಗುತ್ತೆ. ಸೊ ಹಂಗೆ ಕೆಳಗಡೆ ಬಂದರೆ ನೋಡ್ಕೊಳ್ಳಿ, ಆಗ ಇಲ್ಲಿ ಮೊಬೈಲ್ ನಂಬರು ಲಿಂಕ್ ಇಲ್ಲ ಅಂತ ಇಲ್ಲಿ ರೆಡ್ ಬಾಕ್ಸ್ ಅಂದರೆ ರೆಡ್ ಕಲರಲ್ಲಿ ಬರ್ತಿತ್ತು. ಸೊ ಈಗ ಫಿಲ್ ಮಾಡಿದ ನಂತರ ನೋಡ್ಕೊಳ್ಳಿ, ಈ ರೀತಿ ಒಂದು ಆಪ್ಷನ್ ಶೋ ಆಗ್ತೈತೆ. ಇಲ್ಲೇನು ಮಾಡಬೇಕು, ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಇದು ಕ್ಲಿಕ್ ಮಾಡ್ಕೋಬೇಕು. ಸೊ ಈಗ ತಾನೇ ನೀವು ಫಿಲ್ ಮಾಡಿದ್ದೀರಲ್ವಾ, ಸೊ ಆ ಒಂದು ಮೊಬೈಲ್ ನಂಬರ್ಗೆ ಇಲ್ಲಿ ಒ ಟಿ ಪಿ ಶೋ ಆಗುತ್ತೆ. ನೋಡ್ಕೊಳ್ಳಿ, ಇಲ್ಲಿ ಒ ಟಿ ಪಿ ಬಂತು. ಸೊ ಇದನ್ನು ಕಾಪಿ ಮಾಡ್ಕೋಬೇಕು ನೀವು. ಸೊ ಕಾಪಿ ಮಾಡ್ಕೊಂಬಿಟ್ಟು ಏನು ಮಾಡಬೇಕಪ್ಪ ಅಂತಂದರೆ ಸಿಂಪಲ್ ಇಲ್ಲಿ ಫಿಲ್ ಮಾಡಬೇಕು. ಸೊ ಫಿಲ್ ಮಾಡಿದ ನಂತರ ವೆರಿಫೈ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ವೆರಿಫೈ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ. ಸೊ ಅದು ಲೋಡಿಂಗ್ ತೊಗೊಂಡ ನಂತರ ನೋಡ್ಕೊಳ್ಳಿ, ಇಲ್ಲಿ download ಇಪಿಕ್ ಅಂತ ಶೋ ಆಗ್ತಿದೆ ಅಲ್ವಾ? So O T P verification ಈಗ ಸಕ್ಸಸ್ಫುಲ್ ಆಯಿತು. ಒ ಟಿ ಪಿ ಹಾಕಿದ ನಂತರ ವೆರಿಫೈ ಆಗಿ ಈಗ download ಅಂತ ಶೋ ಆಗ್ತಿದೆ ಅಲ್ವಾ? ಸೊ ಈ ಒಂದು download ಮೇಲೆ ನೀವು ಕ್ಲಿಕ್ ಮಾಡಿಕೊಂಡಾಗ ಸೊ ನಿಮ್ಮ ಒಂದು ಇಪಿಕ್ ಬಂದುಬಿಟ್ಟು ಈಗ download ಆಗುತ್ತೆ. ನೋಡ್ಕೊಳ್ಳಿ, ಇಲ್ಲಿ ಈ ರೀತಿ ನೋಡ್ಕೊಳ್ಳಿ, ಇಪಿಕ್ಕು download ಆಗಿಬಿಡ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.